ರಾಜ್ಯಕ್ಕೆ ಗಣತಿ ಅಧಿಕಾರ ಇಲ್ಲ ಎಂಬ ವಿಚಾರ ಕಾನೂನು ಸಚಿವ HK Patil ಪ್ರತಿಕ್ರಿಯಿಸಿದ್ದಾರೆ. ನಾವು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿಯನ್ನ ಮಾಡಿದ್ದೇವೆ, ಯಾರೂ ಇದರಲ್ಲಿ ಆಕ್ಷೇಪ ಮಾಡುವಂತಿಲ್ಲ. ಮೇ 9ರಂದು ಸಚಿವ ಸಂಪುಟ ಸಭೆ ಇದೆ, ಅಷ್ಟರೊಳಗೆ ನಮಗೆ ಮಾಹಿತಿಯನ್ನ ತಿಳಿಸ್ತಾರೆ. ನಾವು ಸಂಪುಟ ಸಭೆಯಲ್ಲಿ ಚರ್ಚಿಸ್ತೇವೆ. OBC ಆಯೋಗ ವರದಿ ಕೊಟ್ಟಿದೆ, ಅದನ್ನು ಚರ್ಚೆ ಮಾಡಿ ನಿರ್ಧಾರವನ್ನ ಮಾಡ್ತೇವೆ ಅಂತ ಸಚಿವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ್ದಾರೆ.
ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅನ್ನುವಂಥದ್ದು ಎಲ್ಲೂ ಪ್ರಸ್ತಾಪ ಇಲ್ಲ. ಆ ಹಿನ್ನೆಲೆಯೊಳಗೆ ನಾವು ಸಾಮಾಜಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ, ಆರ್ಥಿಕ ಸಮೀಕ್ಷೆ ಇವೆಲ್ಲವುಗಳ ಜೊತೆಗೆ ಜಾತಿಯ ಗಣತಿ ಮಾಡಿದ್ರೂ ಏನೂ ಅದರಲ್ಲಿ ಯಾರೂ ತಪ್ಪು ಕಂಡುಹಿಡಿಯುವಂತೆ ಇಲ್ಲ. ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅನ್ನೋದನ್ನು ಈಗ ಘೋಷಣೆ ಮಾಡಿದ್ದಾರೆ. ಆ ಹಿನ್ನೆಲೆಯೊಳಗೆ ಅವರು ಮತ್ತೆ ಬೇರೆ ಬೇರೆ ವಿಚಾರಗಳನ್ನು, ವಿಷಯಗಳನ್ನು ಅದರ ಜೊತೆಗೆ ತೆಗೆದುಕೊಳ್ತಾರೆ ಅಥವಾ ತಿಳಿಸ್ತಾರೆ. ಅವುಗಳು ಬಹುಶಃ 9ನೇ ತಾರೀಕಿನ ಮೊದಲು ನಮಗೆ ದೊರಕ್ತಾವು. ಆದ್ದರಿಂದ 9ನೇ ತಾರೀಕಿಗೆ ನಡೀತಕ್ಕಂಥ ನಮ್ಮ ಸಚಿವ ಸಂಪುಟದ ಸಭೆ ಈ ಒಂದು ಜಾತಿ ಗಣತಿಯ ವಿಚಾರ, ಈ ನಮ್ಮ ಹಿಂದುಳಿದ ಆಯೋಗ ಕೊಟ್ಟಿರ್ತಕ್ಕಂಥ ಆ ವರದಿಯ ವಿಚಾರವನ್ನು ನಾವು ಪರಿಗಣಿಸ್ತೀವಿ. ಅವತ್ತು ಒಂದು ನಿರ್ಣಯಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡ್ತೀವಿ. ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅನ್ನುವಂಥದ್ದು ಎಲ್ಲೂ ಪ್ರಸ್ತಾಪ ಇಲ್ಲ. ಆ ಹಿನ್ನೆಲೆಯೊಳಗೆ ನಾವು ಸಾಮಾಜಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ, ಆರ್ಥಿಕ ಸಮೀಕ್ಷೆ ಇವೆಲ್ಲವುಗಳ ಜೊತೆಗೆ ಜಾತಿಯ ಗಣತಿ ಮಾಡಿದ್ರೂ ಏನೂ ಅದರಲ್ಲಿ ಯಾರೂ ತಪ್ಪು ಕಂಡುಹಿಡಿಯುವಂತೆ ಇಲ್ಲ. ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅನ್ನೋದನ್ನು ಈಗ ಘೋಷಣೆ ಮಾಡಿದ್ದಾರೆ. ಆ ಹಿನ್ನೆಲೆಯೊಳಗೆ.